ಇವರು ಕಂಪ್ಲೀಟ್ ಆಗಿ ತಂತಿಯನ್ನ ತಿಂದು ತೇಗಿರುವಂತಹ ಭ್ರಷ್ಟಾಸುರರು. ಬೆಸ್ಕಾಂನಲ್ಲಿ ಖತರ್ನಾಕ್ ತ್ರೀ ಇಡಿಯಟ್ಸ್ ಗ್ಯಾಂಗ್ ಇದೆ. ಇದು ಅಂತಿಂತ ಗ್ಯಾಂಗ್ ಅಲ್ಲ, ಸಾವಿರ ಲಕ್ಷ ರೂಪಾಯಿ ವ್ಯವಹಾರ ಅಲ್ಲ, ಇದು ಕೋಟಿ ಕೋಟಿಯ ವ್ಯವಹಾರವನ್ನ ಮಾಡ್ತಾ ಇರುವಂತದ್ದು ಈ ಖತರ್ನಾಕ್ ತ್ರೀ ಇಡಿಯಟ್ಸ್ ಗ್ಯಾಂಗ್ ಇದು. ಈ ಖತರ್ನಾಕ್ ತ್ರೀ ಇಡಿಯಟ್ಸ್ ಗ್ಯಾಂಗ್ನ ಕಂಪ್ಲೀಟ್ ಕಹಾನಿಯನ್ನ, ಅಸಲಿ ಮುಖವಾಡವನ್ನ ಇವತ್ತು RajNews ಬಿಚ್ಚಿಡುತ್ತೆ. ಇದು ಕಂಪ್ಲೀಟ್ ಆಗಿ BESCOM ಅಧಿಕಾರಿಗಳೇ ಭ್ರಷ್ಟಾಸುರರಾಗಿ ಬದಲಾಗಿ ತಂತಿಯನ್ನ ತಿಂದು ತೇಗ್ತಾ ಇರುವಂತಹ ಕಹಾನಿ ಇದು. ಒಬ್ಬಿಬ್ರಲ್ಲ, ಲೀಸ್ಟ್ ಅಧಿಕಾರಿಯಿಂದ ಬಿಗ್ ಬಾಸ್ಗಳವರೆಗೂ, ಲೀಸ್ಟ್ ಅಧಿಕಾರಿಯಿಂದ ದೊಡ್ಡ ದೊಡ್ಡ ಅಧಿಕಾರಿಗಳವರೆಗೂ ಕೂಡ ಈ ಸ್ಕ್ಯಾಮ್ನಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಲೈನ್ ಮೇನ್ ಇಂದ ಹಿಡಿದು ಬೆಸ್ಕಾಂನ ಬಾಸ್ಗಳು ಯಾರಿರ್ತಾರೆ ಅವರೂ ಕೂಡ ಈ ಗುಜರಿ ಲಿಂಕ್ ಅಲ್ಲಿ ಗುಜರಿ ಲಿಂಕ್ ಅಲ್ಲಿ ತಿಂದು ತೇಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೋಟಿ ಕೋಟಿ ವ್ಯವಹಾರವನ್ನ ಮಾಡ್ತಾ ಇರುವಂತದ್ದು. ಎ ಬಿ ಸಿ ಕೇಬಲ್ ಅನ್ನ ಕದೀತಾರೆ, ಕೋಟಿ ಕೋಟಿಗೆ ಮಾರ್ಕೋತಾರೆ. ಇದಕ್ಕೆ ಲೆಕ್ಕ ಇಲ್ಲ, ಏನೂ ಇರೋದಿಲ್ಲ. ಇವರು ಮಾಡಿದ್ದೇ ರೂಲ್ಸ್, ಸರ್ಕಾರದ ರೂಲ್ಸ್ ಇರುತ್ತೆ, ಆ ರೂಲ್ಸ್ ನ ಫಾಲೋ ಮಾಡೋದಿಲ್ಲ. ಜೊತೆಗೆ ಕೋಟಿ ಕೋಟಿ ಹಣವನ್ನ ದೋಚುತ್ತಾ ಇರುವಂತದ್ದು. ನಾಚಿಕೆ ಹಾಕಬೇಕು ಇವ್ರಿಗೆಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ರೈತರಿಗೆ ಪಂಪ್ ಸೆಟ್ಗೆ ಕರೆಂಟ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾರೋ ಬಡವರು ಗುಡಿಸ್ಲಲ್ಲಿ ಒಂದೇ ಒಂದು ಲೈಟ್ ಉರಿಸ್ತಾ ಇದ್ರೆ ಹೋಗಿ ಆ ಲೈನ್ ಅನ್ನ ಕಿತ್ತಾಕೊಂಡ್ ಬರ್ತಾರೆ. ಆದ್ರೆ ಇವ್ರು ಮಾತ್ರ ಕೋಟಿ ಕೋಟಿ ಹಣವನ್ನ ದೋಚುತ್ತಾ ಇರ್ತಾರೆ. ಅದು ಸರ್ಕಾರಕ್ಕೆ ಹೋಗುತ್ತಾ ಹಣ ಅಂದ್ರೆ ಇಲ್ಲ, ಇವರ ಜೇಬಿಗೆ ಹೋಗುವಂಥದ್ದು, ಇವರ ಬೇನಾಮಿಗಳಿಗೆ ಹೋಗುವಂಥದ್ದು, ಇವ್ರ ಮನೆಗಳಿಗೆ ಹೋಗುವಂಥದ್ದು. ಯಾರೋ ಬಡವರು ಒಂದು ಗುಡಿಸ್ಲು ಕಟ್ಕೊಂಡು ಒಂದು ಲೈಟ್ ಹಾಕೊಂಡಿದ್ರೆ ಹೋಗ್ತಾರೆ, ಕಟ್ ಮಾಡ್ಕೊಂಡ್ ಬರ್ತಾರೆ, ಕಟ್ ಮಾಡ್ಕೊಂಡ್ ಬರ್ತಾರೆ. ಜೊತೆಗೆ ಯಾರೋ ಒಂದಿಷ್ಟು ವಿದ್ಯುತ್ ಬಿಲ್ ಅನ್ನ ಕೊಟ್ಟಿಲ್ಲ ಅಂದ್ರೆ ಓದು ಅವಾಜ್ ಹಾಕ್ತಾರೆ. ಈ ಅವಾಜ್ಗಳನ್ನ ಹಾಕೋದು, ದರ್ಪವನ್ನ ಹಾಕೋದು ಇದ್ರೂ ಕೂಡ ಇವರು ಮಾತ್ರ ಯಾವುದೇ ಕಾರಣಕ್ಕೂ ಕೇಬಲ್ ಅನ್ನ ಕದ್ದು ಕೋಟಿ ಕೋಟಿ ರೂಪವನ್ನ ದೋಚುತ್ತಾ ಇರ್ತಾರೆ. ಇದು ಕಂಪ್ಲೀಟ್ ಆಗಿ BESCOM ಅಧಿಕಾರಿಗಳೇ ಈ ಗುಜರಿ ಗ್ಯಾಂಗ್ ಅಲ್ಲಿ, ಗುಜರಿ ಲಿಂಕ್ ಅಲ್ಲಿ ಇರುವಂತದ್ದು. ಪ್ರಮುಖವಾಗಿ ತ್ರೀ ಇಡಿಯಟ್ಸ್ ಈ ಗುಜರಿ ಲಿಂಕ್ ಅಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ ತ್ರೀ ಇಡಿಯಟ್ಸ್ ಇದ್ರಲ್ಲಿ. ಹೀಗಾಗಿ BESCOM ಗುಜರಿ ಗ್ಯಾಂಗ್ ನ ಕಂಪ್ಲೀಟ್ ಕಹಾನಿ ಇದು. ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ರೂಪಾಯಿ ವ್ಯವಹಾರವನ್ನ, ಅದು ಕೂಡ ಎ ಬಿ ಸಿ ಕೇಬಲ್ ಅನ್ನ ಕದ್ದು ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಸಾಮಾನ್ಯವಾಗಿ ಈ ಎ ಬಿ ಸಿ ಕೇಬಲ್ ಅನ್ನ ಮಾರಾಟ ಮಾಡಬೇಕು ಅಂದ್ರೆ ಒಂದು ಪ್ರೊಸೀಜರ್ ಇದೆ. ಇಂಧನ ಇಲಾಖೆಯಲ್ಲಿ ಟೆಂಡರ್ ಅನ್ನ ಕರಿಬೇಕಾಗುತ್ತೆ, ಟೆಂಡರ್ ಅನ್ನ ಕರೆದು ಆಮೇಲೆ ಮಾರಾಟ ಮಾಡ್ಬೇಕಾಗುತ್ತೆ. ಆದ್ರೆ ಇವ್ರು ಮಾಡ್ತಾ ಇರೋದೇ ಬೇರೆ ಕೆಲಸ, ಮಾಡ್ತಾ ಇರೋದೇ ಹಲ್ಕಾ ಕೆಲಸ ಇವರು.
ಯಾರೋ ಒಬ್ರು ಬಡವರು ಒಂದು ಗುಡಿಸ್ಲು ಹಾಕೋತಾರೆ, ಒಂದು ಲೈಟ್ ಮಾತ್ರ ಹಾಕೊಂಡಿರ್ತಾರೆ ಪಾಪ ಅವರು. ಅಲ್ಲಿಗೆ ಹೋಗ್ಬಿಟ್ಟು ದರ್ಪ, ಏ ಹೆಂಗೆ ಹಾಕೊಂಡ್ರಪ್ಪ ನೀವು ಅಂತ ಹಣ ಕೊಡಿ ಅಂತ ಅದ್ರಲ್ಲೂ ಕೂಡ ಲಂಚ ಕೇಳ್ತಾರೆ. ಆದ್ರೆ ಇಲ್ಲಿ ಕೋಟಿ ಕೋಟಿಯನ್ನ ದೋಚುತ್ತಾ ಇದ್ದಾರೆ, ಇದನ್ನ ಕೇಳೋರು ಯಾರು ಇಲ್ಲ. ಯಾಕಂದ್ರೆ ಇವ್ರಿಗೂ ಕೂಡ ಇವರು ಕೇವಲ ಮೂರ್ ಜನ ಮಾತ್ರ ಭಾಗಿಯಾಗಿರ್ತಾರ? ಇಲ್ಲ, ಅಧಿಕಾರಿಗಳಿಗೂ ಕೂಡ ಹೋಗುತ್ತೆ ಅಮೌಂಟು. ಇವರೇ ಕೋಟಿ ಕೋಟಿ ಹೊಡಿತಿದ್ದಾರೆ ಅಂದ್ರೆ ಇದ್ರ ಎಲ್ಲರಿಗೂ ಕೂಡ ಶೇರ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಅಧಿಕಾರಿಗಳ ಸಹಕಾರ, ಸಹಮತಿ, ಸಹಾಯ ಇಲ್ಲದೆ ಇವೆಲ್ಲ ಆಗೋದೇ ಇಲ್ವಲ್ಲ. ಒಬ್ರಿಂದ ಒಬ್ರಿಗೆ ಲಿಂಕ್ ಇದ್ದೇ ಇರುತ್ತೆ. ಅದು ಇಸ್ರೋ ಲೇಔಟ್ ಇದೆಯಲ್ವಾ, ಅಲ್ಲಿ ಇವರ ವ್ಯವಹಾರ ಎಲ್ಲ ನಡೆಯೋದು. ಅಲ್ಲಿ ಅಲ್ಯೂಮಿನಿಯಂ ಅನ್ನ ಕದೀತಾರೆ. ಈ ತಂತಿ ಇದೆಯಲ್ಲ, ಎ ಬಿ ಸಿ ತಂತಿ, ಅದನ್ನ ಕದಿಯೋದು, ಗುಜರಿಗೆ ಮಾರಾಟ ಮಾಡೋದು. ಆ ಗುಜರಿಯಲ್ಲಿ ಬರೋ ಹಣವನ್ನ ನೇರವಾಗಿ ಇವ್ರ ಜೇಬಿಗೆ ಇಳಿಸ್ಕೋತಾರೆ. ಆ ಜೇಬಿಂದ ಶೇರ್ ಹೋಗುತ್ತೆ ಮೇಲಧಿಕಾರಿಗಳಿಗೆ. ಯಾರೂ ಕೂಡ ಇದ್ರ ಬಗ್ಗೆ ಪ್ರಶ್ನೆನೇ ಮಾಡೋದಿಲ್ಲ. ಏನ್ ಕಣ್ಮುಚ್ಚಿ ಎಲ್ಲೋ ರಾತ್ರಿ ವೇಳೆ ನಡೆಯುತ್ತಾ ಈ ವ್ಯವಹಾರ ಅಂದ್ರೆ ಅಲ್ಲ. ಬೆಳ್ಳಂ ಬೆಳಗ್ಗೆ ಟೈಮ್ ಹಗಲ್ ದರೋಡೆ ನಡೆಸ್ತಾ ಇರುವಂತದ್ದು, ರಾಜಾರೋಷವಾಗಿ ಹಗಲ್ ದರೋಡೆ ನಡೆಸ್ತಾ ಇದ್ದಾರೆ. ಎಲ್ಲಾ ವ್ಯವಹಾರ ಕೂಡ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಅಧಿಕಾರಿಗಳ ಹತ್ರ ಒಂದು ಲಿಸ್ಟ್ ಇದ್ದೇ ಇರುತ್ತೆ, ಎಷ್ಟು ತಂತಿ ಬಂದಿದೆ, ಎಷ್ಟು ಉಳ್ಕೊಂಡಿದೆ, ಎಲ್ಲೆಲ್ಲಿ ಏನೇನ್ ಕೆಲಸ ನಡೀತಿದೆ, ಎಷ್ಟು ವೇಸ್ಟೇಜ್ ಇದೆ, ಎಷ್ಟು ಬಳಕೆಯಲ್ಲಿದೆ ಅಂತ. ಅದರಲ್ಲೂ ಕೂಡ ಈ ಗುಜರಿಗೆ ಹಾಕೋದು ಅಲ್ಯೂಮಿನಿಯಂ ತಂತಿಗಳನ್ನ. ಇವ್ರ ವ್ಯವಹಾರ ಏನಂದ್ರೆ, ಅಲ್ಯೂಮಿನಿಯಂ ತಂತಿ ಇರುತ್ತಲ್ವಾ, ಅದನ್ನ ಗುಜರಿಗೆ ಹಾಕೋದಂಥದ್ದು ಇವರು. ಇದರ ಕಿಂಗ್ ಪಿನ್ ಯಾರು ಅಂದ್ರೆ ಲೈನ್ ಮ್ಯಾನ್ ಚನ್ನಕೇಶವ ರೆಡ್ಡಿ. ಈತ ಈ ಲೈನ್ ತಂತಿಗಳೆಲ್ಲ ಸಂಗ್ರಹಿಸೋದು, ಇವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟು ತಂತಿ ಇದೆ, ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ. ಅದನ್ನ ಗುಜರಿಕಾಗಿ ಕೋಟಿ ಕೋಟಿ ಹಣವನ್ನ ಸಂಗ್ರಹ ಮಾಡ್ತಾ ಇದ್ದಾರಂತೆ. ಅಲ್ಯೂಮಿನಿಯಂ ತಂತಿಗಳನ್ನ ಕದ್ದು ಕೋಟಿ ಕೋಟಿ ದುಡ್ಡನ್ನ ಕದಿಯೋದು, ಸಂಪಾದನೆ ಮಾಡೋದು. ಸಾಮಾನ್ಯವಾಗಿ ಒಂದು ಪ್ರೊಸೀಜರ್ ಇರುತ್ತೆ, ಈ ರೀತಿ ತಂತಿಗಳ ಮಾರಾಟಕ್ಕಾಗಲಿ, ಈ ಉಳಿದಿರುವ ತಂತಿಗಳನ್ನ ಮಾರಾಟ ಮಾಡಬೇಕು ಇಲಾಖೆಯಲ್ಲಿ ಅಂದ್ರೆ ಒಂದು ಪ್ರೊಸೀಜರ್ ಇರುತ್ತೆ. ಅದೇನಂದ್ರೆ ಹರಾಜ್ ಕರಿಬೇಕು. ಹರಾಜ್ ಕರೆದು ಯಾರು ಹೆಚ್ಚಾಗಿ ಬಿಡ್ ಮಾಡ್ತಾರೆ ಅವ್ರಿಗೆ ಕೊಡ್ಬೇಕಾಗುತ್ತೆ. ಆದ್ರೆ ಇದು ಹರಾಜು ಇಲ್ಲ, ಎಂತದು ಇಲ್ಲ, ಕಂಪ್ಲೀಟ್ ಆಗಿ ಇವ್ರದೇ ರೂಲ್ಸ್. ಗುಜರಿಗೆ ಮಾರಾಟ ಮಾಡುವಂಥದ್ದು ಕಂಪ್ಲೀಟ್ ಆಗಿ. ಇದ್ರ ಜೊತೆಗೆ ಇವ್ರು ಮೂರ್ ಜನ ಮಾತ್ರ ಭಾಗಿಯಾಗಿದ್ದಾರಾ ಈ ಸ್ಕ್ಯಾಮ್ ನಲ್ಲಿ ಅಂದ್ರೆ ಅಲ್ಲ, ಮೇಲ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಈ ಅಧಿಕಾರಿಗಳು ಭಾಗಿಯಾಗಿರೋದ್ರಿಂದಲೇ ಇಂತಹ ಖತರ್ನಾಕ್ ಗ್ಯಾಂಗ್ ಒಂದು ಕೋಟಿ ಕೋಟಿ ಹಣವನ್ನ ಸಂಗ್ರಹ ಮಾಡ್ತಾ ಇದೆ.